ಕಳೆದು ಹೋದ ಕಾಲಮಾನದಿಂದ ಇಲ್ಲಿವರೆಗೂ ನನ್ನ ಭಾವ ಯಾರಿಗೂ ಹೇಳದೆ ಗುಟ್ಟಾಗಿ ಬಚ್ಚಿಟ್ಟಿರೋ ವಿಷಯ ನಾನು ಬಹಿರಂಗ ಮಾಡಿದೆ ಅಂತ ಇವತ್ತು ನನ್ನ ಭಾವನ ಬೂಡಾನೆ ಅಲ್ಲಾಡ್ತಾ ಇದೆ. ಇದೇ ಕಾರಣಕ್ಕೆ ಆ ದರಿದ್ರದ ಪಿಂಡ ಮನೆ ಬಿಟ್ಟು ಆಚೆ ಹೋಗುವಾಗಾಗಿದ್ದು. ಅಷ್ಟೇ ಅಲ್ಲ, ನನ್ನ ಭಾವ ನನ್ನ ತಂಗಿ ಮಮ್ಮಲನೆ ಮರುಗೋ ಹಾಗಾಗಿದ್ದು. ಈಗ ನನಗಿರೋ ಗುರಿ ಒಂದೇ, ನನ್ನ ಮಗಳು ಅರ್ಪಿತಾಳನ್ನ ಹೇಗಾದ್ರೂ ಮಾಡಿ ಆ ನನ್ನ ತಂಗಿ ಮಗ ಚೇತನನಿಗೆ ಕೊಟ್ಟು ಮದುವೆ ಮಾಡಿ ಧಾರೆ ಎರೆದೆ ಎರೆದೆ ಮುಂದಿಂದನ್ನ ನಾನು ಹೇಳಲ್ಲ, ಪರಿಣಾಮಕಾರಿಯಾಗಿ ಮಾಡಿ ತೋರಿಸ್ತೀನಿ.
ಕಾಳಿಂಗ, ಕಾಳಿಂಗ,
ಭಾವನವರು, ದೊಡ್ಡ ಭಾವನವರು ಬರಬೇಕು ಬರಬೇಕು. ಏನು ಭಾವನವರೇ, ಈ ಬಡ ಕುಚೇಲನ ಮನೆಗೆ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಬಂದ ಹಾಗೆ ಅಪ್ಪ ಮಗ ಇಬ್ಬರು ಸೇರಿ ಬಂದ್ಬಿಟ್ಟಿದ್ದೀರಿ. ಏನು ಈ ಬಡವನಿಂದ ತಾವು ಏನು ಕೆಲಸ ಆಗ್ಬೇಕು?
ಆಗಬೇಕಿರುವ ಕೆಲಸದ ವಿಚಾರವಾಗಿಯೇ ಬಂದಿದ್ದೇವೆ. ಅದು ಒಂದು ಮುಖ್ಯವಾದ ಮದುವೆಯ ಸಂಬಂಧದ ವಿಷಯವಾಗಿ ನಿನ್ನ ಹತ್ರ ಮಾತನಾಡಬೇಕಂತ ಬಂದಿದ್ದೇವೆ.
ಏನ್ ಭಾವ, ಅಚಾನಕ್ಕಾಗಿ ಬಂದಿದ್ದು ಅಲ್ಲದೆ ಮದುವೆ ಅಂತೀರಿ. ಬಾವ, ಈ ದೊಡ್ಡನಿಗೆ ಸ್ವಲ್ಪ ಅರ್ಥ ಆಗುವಾಗ ಹೇಳಬಾರ್ದೆ?
ಹೇಳ್ತೀವಿ, ಎಲ್ಲನೂ ಅರ್ಥವಾಗಿ ಹೇಳ್ತೀವಿ. ಅದ್ರಲ್ಲೂ ಈ ವಿಷಯದಲ್ಲಿ ಮುಖ್ಯ ಪಾತ್ರ ನಿಮ್ದೇ ಆಗಿರೋದ್ರಿಂದ ಮುಚ್ಚು ಮರೆ ಇಲ್ಲದೆ ಎಲ್ಲನೂ ಹೇಳ್ತೀವಿ. ಹೇಳಿ ಹೇಳಿ ಗಣಿ.
ಕಾಳಿಂಗ,
ಹೇಳಿ ಬಾವ.
ನಿನ್ಮನೆಯಲ್ಲಿ ಮದುವೆ ವಯಸ್ಸಿಗೆ ಬಂದಿರೋ ನಿನ್ಗೊಬ್ಳು ಮಗಳಿದ್ದಾಳಲ್ಲ, ಅವಳನ್ನು ನನ್ ಮಗ ಧರ್ಮ ಇದ್ದಾನಲ್ಲ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾನೆ. ಮದುವೆ ಅಂತ ಆದ್ರೆ ಅವಳನ್ನೇ, ಅವಳನ್ನು ಬಿಟ್ಟು ಬೇರೆ ಯಾರನ್ನು ಮದುವೆ ಆಗುದಿಲ್ಲ ಅಂತ ಹಠ ಹಿಡಿದ್ಬಿಟ್ಟಿದ್ದಾನೆ. ಅದಕ್ಕೆ ಅವನ ಮನಸ್ಸಿಗೆ ನೋವಾಗುತ್ತೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ನಿನ್ನ ಮನೆಯವರೆಗೂ ನಾನು ಪಾದ ಬೆಳೆಸಬೇಕಾಗಿ ಬಂತು. ಅದಕ್ಕೆ ನೀನು ಒಪ್ಪೋದಾದ್ರೆ?
ಅಮ್ಮ, ನೀವು ಒಪ್ಪಿದ್ರೆ ಒಂದ್ ರೂಪಾಯಿ ಕೊಡೋದ್ ಬೇಡ, ನಾವೇ ಎಲ್ಲ ಖರ್ಚನ್ನ ಹಾಕಿ ಧಾಮ್ ಧೂಮ್ ಅಂತ ಮದುವೆ ಮಾಡ್ಕೊಂಡು ಅಂದಾದ್ ಮಗಳನ್ನ ನಮ್ಮ ಮನೆ ತುಂಬಿಸ್ಕೊಳ್ತೀವಿ. ಇದಕ್ಕೆ ನಿಮ್ಮ ಅನ್ಸಿಕೆ?
ಭಾವ, ಇದಾಗೋ ಹೋಗೋ ಮಾತಲ್ಲ ಭಾವ, ಇದು ಸಾಧ್ಯನೇ ಇಲ್ಲ.
ಸಾಧ್ಯವಿಲ್ಲ? ಯಾಕೋ ಯಾಕೋ ಸಾಧ್ಯವಿಲ್ಲ? ಏ ಏ ಕಳಿಂಗ, ನಿನ್ನ ಮಗಳನ್ನು ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡೋಕೆ ಆಗೋದಿಲ್ಲ ಅನ್ನೋದಕ್ಕೆ ಇವನಲ್ಲಿ ಏನೋ ಕೊರತೆ ಇದೆ. ಇವನಿಗೆ ರೂಪ ಇಲ್ವಾ, ವಯಸ್ಸಿಲ್ವಾ, ಯೌವನವಿಲ್ವಾ? ಮೇಲಾಗಿ ಈ ಊರಿನ ಜನರೆಲ್ಲ ಕೊಂಡಾಡುವಂತೆ ಆಡುವಂತೆ ಈ ಶಿವಪುರದ ಸುತ್ತಮುತ್ತ ಮೊತ್ತ ನಮ್ಮ ಸರಿ ಸಮಾನವಾಗಿ ಇದುವರೆಗೆ ಯಾರು ಹುಟ್ಟಿಲ್ಲದಿರುವಾಗ ನನ್ನ ಮಗ ಆಸೆ ಪಟ್ಟ ಎನ್ನುವ ಒಂದೇ ಒಂದು ಕಾರಣಕ್ಕೆ ಭಿಕಾರಿಯಾಗಿರುವ ನಿನ್ನ ಮಗಳನ್ನು ಲಕ್ಷ್ಮೀ ಪುತ್ರನಾಗಿರುವ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡುವಂತ ನಿನ್ನ ಹತ್ರ ಕೇಳೋಕೆ ಬಂದ್ರೆ ಉದ್ದಟತನದಲ್ಲಿ ಮಾತನಾಡ್ತೀನಿ ನನ್ನ ಮಗ.
ಡ್ಯಾಡಿ, ನಾನ್ ಮಾತಾಡ್ತೀನಿ, ಡ್ಯಾಡಿ, ನಾನ್ ಮಾತಾಡ್ತೀನಿ ಡ್ಯಾಡಿ, ನಾನ್ ಮಾತಾಡ್ತೀನಿ, ನೀವ್ ಸುಮ್ನಿರಿ.
ಬಿಡು.
ಏನು ಕಳಿಂಗ, ತುಂಬಾನೇ ನಿಗರ್ತಾ ಇದೀಯಾ? ಏ, ಈ ಊರಲ್ಲಿ ಈ ಧರ್ಮ ಮದುವೆ ಆಗ್ತಾನೆ ಅಂತ ಚಿಟಕೆ ಚಿಟಕೆ ಹೊಡೆದ್ರೆ ಸಾಕು, ಹೆಣ್ಮಕ್ಳು ಸಾಲ್ ಸಾಲಾಗಿ ಬಂದು ನಿಂತ್ಕೊಳ್ತಾರೆ. ಹೀಗಿರೋ ಶ್ರೀಮಂತರು ನಾವು. ಈ ಇಬ್ಬರು ಶ್ರೀಮಂತರು ನಿಮ್ ಮನೆ ಬಾಗಿಲಿಗೆ ಬಂದು ನಿನ್ ಮಗಳನ್ನ ಮದುವೆ ಮಾಡ್ಕೊಡು ಅಂದ್ರೆ ಆಗಲ್ಲ ಅನ್ನೋಷ್ಟು ಧೈರ್ಯ ಬಂತಲ್ಲ ನಿನ್ಗೆ. ಏ, ಇದೇ ಕೊನೆ ಮಗನೇ, ಇನ್ನೊಂದ್ ಸಲ ಏನಾದ್ರೂ ಕೊಡಲ್ಲ ಗಿಡಲ್ಲ ಅಂದ್ರೆ ಅಂದ್ರೆ ನಿನ್ ಮಗಳನ್ನ ಈ ಭೂಮಿ ಮೇಲೆ ಇರಕ್ ಬಿಡಲ್ಲ. ಸ್ಮಶಾನ ಸ್ಮಶಾನ.
ಏ ಏ ಏ ತಮ್ಮ ಧರ್ಮ, ಅರ್ಥ ಮಾಡ್ಕೊಳ್ಳು, ಅರ್ಥ ಮಾಡ್ಕೋ ಭಾವ. ಹೇಳು ಮಗನಿಗೆ. ಅಲ್ಲ ಭಾವ, ನಾನು ಏನ್ ಹೇಳೋಕ್ ಹೊರಟಿದ್ದೀನಿ ಅಂದ್ರೆ, ಈಗಾಗ್ಲೇ ನನ್ನ ಮಗಳು ಅರ್ಪಿತಾ ಇಲ್ವಾ, ಅವಳು ನನ್ನ ತಂಗಿ ಮಗ ಚೇತನ, ಅಂದ್ರೆ ನಿಮ್ಮ ತಮ್ಮನ ಮಗ ಚೇತನಿಗೆ ಕೊಟ್ಟು ಮದುವೆ ಮಾಡೋದು ಅಂತ ತೀರ್ಮಾನ ಆಗಿ ಹೋಗಿದೆ ಬಾ.
ಏ ಏ ಮುಚ್ಚ ಬಾಯಿ, ಉಚ್ಚರಿಸಿದಿರೋ ಆ ನನ್ನ ನೋಡು, ನೀನೇನಾದ್ರೂ ನಮ್ಮ ಮಾತಿಗೆ ಮೀರಿ ನಿನ್ನ ಮಗಳ ಮದುವೆ ಆ ನನ್ನ ನನ್ನ ವೈರಿ ರಾಘವನ ಮಗನ ಜೊತೆ ಮಾಡಿದೆ ಅಂತ ನೋಡು, ನೋಡು, ನಿನ್ನ ಮಗಳ ಉಸಿರಿನ ಜೊತೆಗೆ ನಿನ್ನ ಉಸಿರು ನಿಂತು ಹೋಗುತ್ತೆ. ಉಷಾ ಉಷಾ.
ಆ ನೋಡ, ನಿನ್ಗೆ ನಮ್ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ನಾವ್ ಹೇಳೋ ನಾವ್ ಹೇಳೋ ವಿಚಾರ ಅಂತ ತಲೆ ಅಲ್ಲಾಡ್ಸಿ ಅಲ್ಲಾಡಿದ್ರೆ ತಲೆ ಕಾಯ್ತೀವಿ ಕಾಯ್ತೀವಿ. ಅದೇ ಏನಾದ್ರೂ ತಲೆ ತಿರ್ಸ್ಕೊಂಡು ಹೋದ್ರೆ ತಲೆ ತಲೆನೇ ತಿರ್ತೀವಿ. ನೋಡ, ನಿನ್ ತಲೆನ ನೀನು ಉರುಳಿಸ್ಕೊಳ್ತೀಯೋ ಅಥವಾ ಉಳಿಸ್ಕೊಳ್ತೀಯೋ ನಿನಗ್ ಬಿಟ್ಟಿದ್ದು ಬಿಟ್ಟಿದ್ದು.
ನೋಡು ನೋಡು ಕಾಳಿಂಗ, ಹಾಗಂತ ನೀನೇನಾದ್ರೂ ನಮ್ಮ ಮಾತಿಗೆ ಒಪ್ಪಿ ಒಪ್ಪಿ ನಿನ್ನ ನಿರ್ಧಾರವೇನಾದ್ರೂ ಬದಲಾಯಿಸ್ತೀಯ ಅಂದಾದ್ರೆ ನೋಡು, ಅವಾಗ ನಿನ್ನ ಹಣಕ್ಕೆ ಏನು ವರಿ ಮಾಡ್ಕೊಳ್ಳಿಕ್ ಹೋಗ್ಬೇಡ. ಮದುವೆಯ ಸಂಪೂರ್ಣ ಖರ್ಚನ್ನು ನಾನು ನೋಡ್ಕೊಳ್ತೇನೆ, ಈ ಗಜೇಂದ್ರ ಗೌಡ ನೋಡ್ಕೊಳ್ತಾನೆ. ನೋಡು, ಅದರ ಜೊತೆಗೆ ನಿನಗೆ ಅಡ್ವಾನ್ಸ್ ಆಗಿ ಏನಾದ್ರೂ ಹಣ ಬೇಕಾದ್ರೆ ನಾನ್ ಕೊಡ್ತೇನೆ. ನೀನು ಸಂಕೋಚ ಪಡ್ಬೇಡ. ಅವಶ್ಯಕತೆ ಇದ್ರೆ ಹಣ ತಗೋಬಹುದು.
ಹೇಗೋ ಈಗ ಯೋಚಿಸಬೇಕಾದದ್ದೇ. ಈಗೇನಾದ್ರೂ ನಾನು ಇವ್ರು ಹೇಳ್ದಾಗೆ ಇವನ ಮಗನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದೆ ಅಂತ ಆದ್ರೆ ಕೈ ತುಂಬ ಹಣನೂ ಸಿಗುತ್ತೆ, ಮಗಳ ಮದುವೆನೂ ಆಗುತ್ತೆ. ಇಲ್ಲ ಅಂದ್ರೆ ನಂದು ನನ್ನ ಮಗ ಮಗಳದು ಹೆಣ ಬೀಳೋದಂತೂ ಪಕ್ಕ. ಹ್ಮ್ ಭಾವನವ್ರೆ, ಹೋಗ್ಲಿ ಬಿಡಿ, ನಾನೇ ಸೋತೆ, ನಾನೇ ಮನಸ್ಸು ಬದಲಾಯಿಸ್ಕೋತೀನಿ.
ಹಾ ಸರಿ ಸರಿ,
ನೀವು ಹೇಳ್ದಾಗೆ ನನ್ನ ಮಗಳನ್ನ ನಿಮ್ಮ ಮಗನಿಗೆ ಕೊಟ್ಟು ಮದುವೆ ಮಾಡ್ತೀನಿ. ಈಗೇನು ಸಂತೋಷ ತಾನೇ?
ಶಬಾಷ್, ಬದುಕೋ ದಾರಿನ ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದ್ದೆ.
ಮತ್ತೇನ್ ಮಾಡೋದು ಭಾವ, ನೀವು ಬದುಕೋಕ್ ಬಿಡ್ಬೇಕಲ್ಲ.
ನಮ್ಮನ್ನ.
ಅದು ನಿಜಾನೇ ಬಿಡು. ಹಾ ಕಳಿಂಗ, ಎಲ್ಲ ಎಲ್ಲ ನಿನ್ ಮಗಳು ಕಾಣ್ತಾ ಇಲ್ಲ, ಎಲ್ಲ ಎಲ್ಲಾದ್ರೂ ಹೊರಟಿದ್ದಾಳೆ ಹೇಗೆ?
ಹೇಳಿ ಭಾವನವ್ರೆ. ಅದೇ ಎಲ್ಲೋ ಗೆಳತಿರ್ ಮನೆಗೆಲ್ಲೋ ಹೋಗಿರ್ತಾಳೆ, ಬರ್ತಾಳೆ ಬಿಡಿ, ಬರ್ ಬರೋ ಟೈಮ್ ಆಗಿದೆ. ಹ?
ಹಾ, ಹಾಗಿದ್ರೆ ಕಾಳಿಂಗ, ನನ್ನ ಮಗ ಧರ್ಮನನ್ನು ಇಲ್ಲಿಗೆ ಬಿಟ್ಟು ನಾವು ಪುರೋಹಿತರ ಮನೆಗೆ ಹೋಗಿ ಮದುವೆಯ ಮುಹೂರ್ತದ ವಿಷಯಕ್ಕೆ ಮಾತಾಡ್ಬಿಡೋಣ, ಏನಂತೀಯ?
ಆಯ್ತು ಭಾವನವ್ರೆ, ಹ ಆಯ್ತು, ನೀವು ಹೋಗ್ಬನ್ನಿ.
ನೀನು ಬಾರೋ ಕಾಳಿಂಗ.
ಏ, ನಂಗೆ ಸ್ವಲ್ಪ ಬೇರೆ ಕೆಲಸ ಇದೆ.
ಬಾರೋ.
ಏ ಇಲ್ಲ, ನೀವು ಹೋಗ್ ಬನ್ನಿ.
ಬಾ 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 ಬಾ, ಬಾ.
ಏ ಇಲ್ಲ ಇಲ್ಲ.